ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬನ್ನಿ, ಇವತ್ತಿನ ಪಂಚಾಂಗ ಫಲ ನೋಡೋಣ. ಐದನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ, ಕ್ರೋಧಿನಾಮ ಸಂವತ್ಸರೆ, ಉತ್ತರಾಯಣೆ, ವಸಂತ ಋತು, ವೈಶಾಖ ಮಾಸೆ, ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ, ಕೃತಿಕಾ ನಕ್ಷತ್ರ, ಸುಕರ್ಮಯೋಗ, ಭದ್ರಂಕರಣ. ಇವತ್ತಿನ ಪಂಚಾಂಗ ಫಲ. ವಿಶೇಷವಾಗಿ ದುಷ್ಟ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ, ಹಾಗೆಯೇ ಸಂಜೆ ಐದು ಗಂಟೆ ಒಂದು ನಿಮಿಷದಿಂದ ಸಂಜೆ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇರ್ತಕ್ಕಂಥ ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆ, ತೊಂದರೆಯ ಸಮಸ್ಯೆ ಸಮಯಗಳು ನೋಡಿಕೊಂಡು, ಮಳೆ ಗಾಳಿ ಹೇಳ್ತಲೇ ಇದ್ದೆ. ಕ್ರೋಧಿನಾಮ ಸಂವತ್ಸರ ಮಂಗಳವಾರವೇ, ಅದರಲ್ಲೂ ನಾಲ್ಕನೇ ತಾರೀಕು ಮಂಗಳವಾರ, ಭರಣಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಅಲ್ಲೂ ಒಂದು ನಾಲ್ಕರ ಪ್ರಭಾವ, ರಾಹು ರಾಹುವಿನ ನಡುವೆ ಎಲ್ಲರೂ ಸಿಕ್ಕಾಕೊಂಡಿರ್ತಕ್ಕಂಥದ್ದು, ಅದರ ನಡುವೆ ಶುಕ್ರ, ಸ್ತ್ರೀಯರ ಮೇಲೆ ಒಂದು ರೀತಿ ಎಳೆದಾಟ, ಮಹಾಲಕ್ಷ್ಮಿಗೆ ಎಳೆದಾಟ ಅನ್ನತಕ್ಕಂಥದರ ಒಂದು ಭಾವ, ಏನೋ ಒಂದು ಹೊಸ ಪರ್ವ ಆರಂಭ, ಹೊಸ ಮತ್ತೆ ಒಂದು ಹೊಸತನವನ್ನು ಅಪೇಕ್ಷೆ ಪಟ್ಟು ನಾವೆಲ್ಲರೂ ಆಯ್ಕೆ ಮಾಡಿದ್ದೇವೆ. ಬರತಕ್ಕಂಥ ದೊರೆಗೆ ಎಲ್ಲರ ಎಲ್ಲರ ಆ ಒಂದು ಸಂಕಲ್ಪ ಶಕ್ತಿ ಸಿಗಲಿ, ನಾಡಿನ ಶಕ್ತಿಯನ್ನು ಅರ್ಥಕೊಂಡು, ಸಂಪನ್ಮೂಲಗಳನ್ನು ಅರ್ಥಕೊಂಡು ಜನಾಭಾರವನ್ನು ಮಾಡಲಿ. ಜನಾದೇಶವನ್ನು ಎಲ್ಲರೂ ಒಪ್ಪಬೇಕು ಮಕ್ಕಳೇ. ಅವನನ್ನು ಅವನ ಮನಸ್ಸಿನಲ್ಲಿ ಏನಿದೆ ಗೊತ್ತಿಲ್ಲ, ಎಲ್ಲರನ್ನೂ ತೃಪ್ತಿಪಡಿಸೋಕ್ಕಾಗೋದಿಲ್ಲ. ಜಾತಿ ಹೆಸರಲ್ಲೋ, ಧರ್ಮದ ಹೆಸರಲ್ಲೋ, ದುಡ್ಡಿನ ಹೆಸರಲ್ಲೋ, ಅಧಿಕಾರದ ಹೆಸರಲ್ಲೋ, ಪ್ರೀತಿಯ ಹೆಸರಲ್ಲೋ ನಾನಾ ರೂಪರೂಪಗಳು ಇರತಕ್ಕಂಥ ಭಾವ. ನಾವೇನು ಅನ್ಕೋತೇವೆ, ಬರೀ ಜಾತಿಯಿಂದ ಗೆದ್ದು ಬಿಡ್ತೇವೆ, ಇಲ್ಲ ದುಡ್ಡಿಂದ ಗೆದ್ದು ಬಿಡ್ತೇವೆ. ಇಲ್ಲ, ಕೆಲವರು ಏನೂ ಇಲ್ಲದೆಯೂ ಬರೀ ಪ್ರೀತಿ ವಿಶ್ವಾಸದಿಂದಲೂ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳನ್ನು ನೋಡಿದ್ದೇವೆ. ಈಗ ಬಂದಿರತಕ್ಕಂಥ ಜನಾದೇಶ ಎಷ್ಟು ಪ್ರೀತಿಯ, ಜನಗಳಿಗೆ ಅಷ್ಟೊಂದು ನಂಬಿಕೆಯ, ಆ ನಂಬಿಕೆ ಮೇಲೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಉಳಿಸ್ಕೊಂಡು ಬೆಳೆಸ್ಕೊಂಡು ಜನಗಳಿಗೋಸ್ಕರ ಮಾಡ್ತಾರೆ ಅಂತ ಅನ್ಕೋತೇವೆ. ಇರಲಿ, ಬಂದಿರತಕ್ಕಂಥ ಹೊಸ ಸರ್ಕಾರ, ಹೊಸ ಆ ಒಂದು ನಿಯಮ, ಜೀವನ ಶೈಲಿ ಒಂದು ಹೊಸತನವನ್ನು ತಂದು ಕೊಡಲಿ ಅಂತ ಕೇಳ್ಕೊತೇನೆ ಆ ಜಗನ್ಮಾತೆ ಹತ್ರ. ಅವ್ರಿಗೊಂದು ಸದ್ಬುದ್ಧಿ ಕೊಡಲಿ, ಜನಗಳ ನೋವು ಅರ್ಥ ಆಗಲಿ, ಜನಗಳ ಸಂಕಷ್ಟ ಅರ್ಥ ಆಗಲಿ, ಮತ್ತಷ್ಟು ಉದ್ಯೋಗಗಳು ಸೃಷ್ಟಿಯಾಗಲಿ, ನೆಮ್ಮದಿಯ ಛಾಯೆ ಬೇಕು ಇವತ್ತು. ಒಳ್ಳೇದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಮಕ್ಕಳೇ, ಕೆಟ್ಟದಾಗದಿದ್ದರೆ ಸಾಕು. ಒಳ್ಳೇದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಾಗದಿದ್ದರೆ ಸಾಕು. ಇರ್ಲಿ, ಯಾರು ನನಗಿಂತ ಮುಂದಿದ್ದಾರೆ, ಇಲ್ಲ ಯಾರು ನಮಗಿಂತ ಹಿಂದಿದ್ದಾರೆ ಅನ್ನೋದ್ರ ಬಗ್ಗೆ ಯೋಚಿಸೋದಕ್ಕಿಂತ ಯಾರು ನಮ್ಮ ಜೊತೆಗಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಜೀವನ ಆನಂದ. ನಾವೆಲ್ಲರೂ ಹೀಗೆ, ನಮ್ಮ ಮುಂದೆ ಯಾರಿದ್ದಾರೆ ನೋಡಪ್ಪ, ಅವನು ಚೆನ್ನಾಗಿ ಬೆಳೆದು ಬಿಟ್ಟಿದ್ದಾನೆ, ಅವನು ಗೆದ್ದುಬಿಟ್ಟ, ಅವನು ನಿಂತು ಬಿಟ್ಟ. ಇಲ್ಲ ನಾವು ಬೀಳೋವಾಗ ನಮ್ಮ ಹಿಂದ್ಗಡೆ ನಾನು ಮುಂದ್ಗಡೆ ಇದ್ದೇನೆ, ನಾನು ಹಿಂದೆ ಕಾಣೋ ಅವನು ಅನ್ನೋದರ ಒಂದು ಆಲೋಚನೆಯಲ್ಲಿ ನಿಂತು ಬಿಟ್ಟಿದ್ದೇವೆ. ನಮ್ಮ ಜೊತೆ ಯಾರಿದ್ದಾರೆ ಅನ್ನೋದನ್ನ ಮರ್ತು ಬಿಟ್ಟಿದ್ದೇವೆ. ನಮ್ಮ ಜೊತೆ ಭಗವಂತನಿದ್ದಾನೆ, ಇದುವೇ ಸತ್ಯ. ಇವ್ರು ಯಾರ್ಯಾರನ್ನೂ ನಂಬ್ಕೊಂಡು ಕೂತ್ಕೋಬೇಡಿ. ಕಾಯಕವೇ ಕೈಲಾಸ. ನಮ್ಮ ಮುಂದೆ ಅವರಿದ್ದಾರೆ, ನಮ್ಮ ಮುಂದೆ ಕೆಲವ್ರು ಹೇಳ್ತಿರ್ತಾರೆ, ನಮ್ಮ ಜೊತೆ ಯಾರಿದ್ದಾರೆ ಗೊತ್ತಾ? ನಮ್ಮ ಜೊತೆ ಯಾರಿದ್ದಾರೆ ಅನ್ನೋದೇ ಮುಖ್ಯ. ಕಟ್ಟ ಕಡೆಯವರೆಗೂ, ಹುಟ್ಟಿದಾಗಲಿಂದ ಸಾಯುವವರೆಗೂ ನಮ್ಮ ಉಸಿರಾಟದ ರೂಪದಲ್ಲಿ ಭಗವಂತನಿದ್ದಾನೆ, ಪ್ರಾಣವಾಯು ರೂಪದಲ್ಲಿ. ನಾವು ಸುಮ್ಮನೆ ಇವರನ್ನೆಲ್ಲ ನಂಬ್ಕೊಂಡಿದ್ದೇವೆ ಅಷ್ಟೆ. ಇದೆಲ್ಲ ಭ್ರಮೆ, ಭ್ರಾಂತಿ. ಜಾಗ್ರತೆ ಅಂತ ಹೇಳ್ತಾ ಶುಭೋದಯವಾಗಲಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹುಟ್ಟಿರತಕ್ಕಂಥವರಿಗೆ ಮದುವೆ ಒಂದು ಭಾರವೇ ನೋಡಿದಾನೆ, ಏನೂ ಗೊತ್ತಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟು ಆ ಎಂಟರ ಎಂಟರ ಗಂಟ ಸ್ವಲ್ಪ ಎಚ್ಚರಿಕೆ ಎಂದಿರಿ. ಏಕೆಂದರೆ ಅಲ್ಲೆಲ್ಲೋ ಈ ಒಂದು ತುಂಬ ಜಾತಕಗಳ ಪರಾಮರ್ಶೆಯಲ್ಲಿ ನೋಡಿದ್ದಾನೆ, ಏನೋ ತಳಮಳ, ಒಂದು ಕುಟುಂಬ ಇಲ್ಲ ಜವಾಬ್ದಾರಿ, ಇಲ್ಲ ನೆಮ್ಮದಿ, ಇಲ್ಲ ಕೌಟುಂಬಿಕ, ಅಲ್ಲೊಂದು ತಳಮಳಗಳ ಪ್ರಭಾವವೇ ಅಲ್ಲಿದೆ, ಎಳೆದಾಟವಿದೆ. ಹ್ಮ್ ಸ್ವಲ್ಪ ಜಾಗ್ರತೆ, ಏನೋ ತಂದಿಡುತ್ತೆ. ಅದರಲ್ಲಂತೂ ಈಗಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹುಟ್ಟಿರೋರಿಗೆ ಗುರು ಬೇರೆ ವೃಷಭದಲ್ಲಿ ಅಸ್ತಂಗತನಾಗಿರುವುದರಿಂದ, ವೃಷಭದಲ್ಲಿ ಅಸ್ತಂಗತ ಅನ್ನೋದಕ್ಕಿಂತ ಅವನ ಅಷ್ಟಮಾಧಿಪತಿ ಆಗ್ಬಿಡ್ತಾನೆ ಗುರು. ಲಾಭಾಧಿಪತಿಯೂ ಇದ್ದಾನೆ. ನೋಡೋಕೆ ಮಾತ್ರ ಹೊರಗಡೆ ಕುಂಬಳಕಾಯಿ ಘಮ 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 ಅನ್ನತಕ್ಕಂಥದ್ದು ಕಾಣಿಸ್ತಿದ್ರು ಕೂಡ ಏನೂ ಬಿರುಗಾಳಿ, ಒಂದು ಹಣಕಾಸಿನ ಬಿರುಗಾಳಿ ತಂದಿಟ್ಕೋತೀರಿ. ಇಲ್ಲವೇ ಅತಿ ಮುಖ್ಯವಾಗಿ ಇಲ್ಲವೇ ಅತಿ ಮುಖ್ಯವಾಗಿ ಕುಟುಂಬ, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಪ್ರೀತಿ ಅನ್ನತಕ್ಕಂಥದ್ದು ಬಿರುಗಾಳಿ. ಗೊತ್ತು ಗೊತ್ತಿಲ್ಲದೆ ಯಾವುದೋ ಒಂದು ವ್ಯವಹಾರದ ಚಿಕ್ಕಿನಲ್ಲಿ ಬೀಳ್ತೀರಿ, ಅವಮಾನ ಆಗತಕ್ಕಂಥ ಪ್ರಸಂಗಗಳುಂಟು. ಒಡೆದೋಗೋ ಪ್ರಸಂಗಗಳೇ ತಂದು ನಿಲ್ಲಿಸ್ತಕ್ಕಂಥದ್ದು ಆಗ್ಬಿಡುತ್ತೆ. ಹುಷಾರ್, ಏನೋ ಹೊಡೆಯತಕ್ಕಂಥದ್ದು ಬಡದಾಕಿ ಬಿಡುತ್ತೆ. Very very careful. ಹೀಗೇ ಮಾಡಿದ್ರು, ಹೆಂಗೇ ಮಾಡಿದ್ರು ಅಲ್ಲಿ ಹೊಂದಾಣಿಕೆ ಸಿಗಲ್ಲ. ದಯಮಾಡಿ ತಟಸ್ಥರಾಗಿ ದುಡುಕಿನ ನಿರ್ಧಾರಗಳು ತೆಗೆದುಕೊಳ್ಳಬೇಡಿ. ಸ್ವಲ್ಪ ದಿನ ಒಂದು ಸಪ್ರೇಷನ್ ಇರಿ, ಒಂದು ಆರು ತಿಂಗಳು ಪರವಾಗಿಲ್ಲ, ನೀನು ಅಲ್ಲಿರಪ್ಪ, ನಾನು ಇಲ್ಲಿರ್ತೀನಿ, ಅರ್ಥ ಆಗ್ತಿಲ್ಲಮ್ಮ, ಸರಿ ನೀನು ನಿಮ್ಮ ತಾಯಿ ಮನೇಲಿ ಇರ್ತೀನಿ ಅಂತಿದೆಯಲ್ಲ, ಸರಿ ಇದ್ಕೋ. ಯಾಕಂದರೆ ಗುರುವಿನ ಆ ಭಾವ ಫಸ್ಟು ಹೊಡೆಯೋದು ನಿಮ್ಮ ಕುಟುಂಬ. ಒಂದ ನಿಮ್ಮ ಮಗು ನಿಮ್ಮಿಂದ ದೂರ ಇರೋದು, ಇಲ್ಲ ನೀವು ಮಕ್ಕಳಿಂದ ದೂರ ಇರೋ ಪ್ರಸಂಗನೋ. ಖಂಡಿತ ತುಂಬ ಜನ ಕಮೆಂಟ್ಸ್ ಹಾಕ್ತಿರೋ, ಗ್ಯಾರಂಟಿ ಗುರುಗಳೇ ಇದಾಗಿದೆ ಗುರುಗಳೇ ಅನ್ನತಕ್ಕಂಥದ್ದು. ಎಂಬತ್ತೆಂಟಂತೂ ನಿಮ್ಮನ್ನ ಸುರುಳಿ ಸುರುಳಿಯಾಗಿ ಬಡ್ದಾಕ್ಬಿಟ್ಟಿರುತ್ತೆ. ಮನೆ ನೋಡ್ಲಾ, ಕುಟುಂಬ ನೋಡ್ಲಾ, ನೀವೊಂದು ಕಡೆ, ಹೆಂಡತಿ ಒಂದು ಕಡೆ, ಗಂಡ ಒಂದು ಕಡೆ, ಮಕ್ಕಳು ಒಂದು ಕಡೆ, ಅತ್ತೆಮ್ಮ ಒಂದು ಕಡೆ, ಅಮ್ಮ ಅಪ್ಪ ಒಂದು ಕಡೆ, ವೃತ್ತಿ ಇನ್ನೊಂದು ಕಡೆ, ಏನಾದರೂ ವ್ಯವಹಾರದ ಚಿಕ್ಕು, ಸಾಲದ ಶೂಲ, ಕೋರ್ಟ್ ಮೆಟ್ಲು ಹತ್ತತಕ್ಕಂಥ ಪ್ರಸಂಗಗಳು, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತತಕ್ಕಂಥ ಪ್ರಸಂಗಗಳು, ಸಾಲದವರು ಬಂದು ನಿಮ್ಮ ಮನೆಯ ಬಾಗಿಲಿಗೆ ಬಂದು ಬಾಗಿಲು ತಟ್ಟತಕ್ಕಂಥ ಪ್ರಸಂಗಗಳು ಕೂಡ ಆಗತಕ್ಕಂಥದ್ದಾಗುತ್ತದೆ. That is the ಎಚ್ಚರಿಕೆ. Very careful, ದುಡುಕ್ಬೇಡಿ, ನನ್ನ ಮಾತು ಕೇಳಿ, ಸ್ವಲ್ಪ ನಿಧಾನ ಮಾಡ್ಕೊಳ್ಳಿ. ಏನು ಮಾಡಿ ಅಂದರೆ, ಒಂದು ಪುಟ್ಟ ಗಣದಿಗ್ಬಂಧ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಒಂದು ಬಟ್ಟಲು ಅಕ್ಷತೆ, ಅದರಲ್ಲಿ ಗಣಪತಿ ವಿಗ್ರಹ, ಈ ಒಂದು ಗಣಪತಿ ದಿಗ್ಬಂಧ ಇಡಿ. ನಿತ್ಯ ನಿತ್ಯ ಒಂದು ಬೊಗಸೆ ಕಡಲೆಕಾಳು ತಗೊಂಡು ಬೆಳಿಗ್ಗೆ ನೆನೆಸಿಟ್ಬಿಡಿ. ಸಂಜೆ ಬರ್ತೀರಲ್ವಾ, ಸೂಜಿದಾರ ತಗೊಂಡು ಶ್ರೀರಾಮ ಶ್ರೀರಾಮ ಶ್ರೀರಾಮ, ಬಟ್ಟಲು ಕಡಲೆ ಕಾಳು, ಕಾಬೂಲ್ ಚೆನ್ನ ಆದರೂ ಸರಿ, ಕಾಬೂಲ್ ಕಡಲೆಕಾಳಾದರೂ ಸರಿ, ನಾರ್ಮಲ್ ಕಡಲೆಕಾಳಾದರೂ ಸರಿ, ನೆನೆಸಿಟ್ಟುಬಿಟ್ಟು ಸಂಜೆ ಬಂದು ಕೈ ಕಾಲು ತೊಳ್ಕೊಂಡು ದೇವ್ರ ಮನೇಲಿ ಒಂದು ಧೂಪ ದೀಪ ಹಚ್ಬಿಟ್ಟು ಆ ಕಡಲೆಕಾಳನ್ನು ತಗೊಂಡು ಸೂಜಿ ದಾರದಲ್ಲಿ ಪೋಣಿಸಿ. ಇಲ್ಲ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಮನೆಯೊಂದು ಮೂರು ಭಾಗಗಳಾಗ್ಬಿಟ್ಟಿರುತ್ತೆ ಮಕ್ಕಳೇ, ಏಯ್ಟಿ ಏಯ್ಟಲ್ಲಿ ಹುಟ್ಟಿರೋರಿಗೆ. ಕೆಲವ್ರಿಗಂತೂ ನಾನು ನೋಡ್ತಿದ್ದೇನೆ, ಡೈವರ್ಸ್ ಮಟ್ಟಕ್ಕೆ ತಂದಿಟ್ಟುಬಿಟ್ಟಿದೆ, ಕೋರ್ಟ್ ಮೆಟ್ಲು ತಂದಿಟ್ಬಿಟ್ಟಿದೆ, ಟ್ಯಾಕ್ಸ್ ಸಮಸ್ಯೆಗಳು ತಂದಿಟ್ಬಿಟ್ಟಿದೆ, ನಂಬಿಕೆ ಮೋಸಗಳು ತಂದಿಟ್ಟುಬಿಟ್ಟಿದೆ, ಕೊಟ್ಟು ಮೋಸ, ನಂಬಿ ಮೋಸ, ಅಲ್ಲೆಲ್ಲೋ ಯಾರನ್ನು ನಂಬೋದು ಯಾರನ್ನು ಬಿಡೋದೋ, ಯಾವುದು ಸರಿಯೋ ಯಾವುದು ತ ತಪ್ಪು, ಅಪವಿತ್ರ ಮೈತ್ರಿ, ಅಪವಿತ್ರ ವ್ಯವಹಾರಗಳು, ಅಪವಿತ್ರ ಕೆಲಸಗಳು, ಅಪವಿತ್ರ ಭಾವಗಳಲ್ಲಿ ಒದ್ದಾಟ ಮಾಡಿಸ್ತಕ್ಕಂಥದ್ದನ್ನು ಸೂಚಿಸ್ತಿದೆ. ನಿಧಾನವಾಗಿ ಪೋಣಿಸ್ಕೊಳ್ಳಿ.
ಪೋಣಿಸಿ ಮನೆ ದೇವರಿಗೆ ನಮಸ್ಕಾರ ಹಾಕ್ಬಿಟ್ಟು ಹತ್ತಿರದಲ್ಲಿ ಗಣಪತಿ ಇಲ್ಲ ರಾಮರ ದೇವಸ್ಥಾನ ಇದ್ದರೆ ಎರಡೆಲೆ, ಎರಡು ಅಡಿಕೆ, ಎರಡು ಬಾಳೆಹಣ್ಣು ಈ ಒಂದು ಮಾಲೆಯನ್ನು ತಗೊಂಡು ಹೋಗ್ಬಿಟ್ಟು ಒಂದು ಒಂದು ರೂಪಾಯಿ ನಾಣ್ಯ ಇಡಿ ಇಟ್ಟು ತಗೊಂಡೋಗಿ ಕೊಡಿ. ನಿತ್ಯ ಆಗುತ್ತಾ ಮಾಡಿ. ಅಯ್ಯೋ ಗುರುಗಳೇ, ನಮಗೆ ನಿತ್ಯ ಕಷ್ಟ ಆಗುತ್ತೆ, ಗುರುವಾರ ಗುರುವಾರ ಆದರೂ ಮಾಡಿ, ಪುನರ್ವಸು ನಕ್ಷತ್ರದ ದಿನ ಮಾಡಿ, ಹುಣ್ಣಿಮೆಯ ದಿನ ಮಾಡಿ. ಯಾಕಂದರೆ ಆ ಗುರು ಕುಳಿತಿರತಕ್ಕಂಥ ಸ್ಥಾಯಿ ನೋಡೋಕೆ ನೀವು ತುಂಬ ಗಾಂಭೀರ್ಯ. ನಿಮ್ಮ ಒಳ್ಳೆತನವೇ ನಿಮಗೆ ಪೆಟ್ಟು, ನೆರಳು ಕೊಟ್ಟಿದ್ದೇ ಪೆಟ್ಟು, ನಮ್ಮವರು ನಮ್ಮವರು ಅನ್ನತಕ್ಕಂಥದ್ದೇ ಪೆಟ್ಟು. ಏನೋ ಒಂಥರ ಮನೆ ಬಿಟ್ಟೆಲ್ಲಾದರೂ ಹೊರಟೋಗ್ಬಿಡೋಣ, ಕಾಶಿ ರಾಮೇಶ್ವರ ಹೊರಟೋಗ್ಬಿಡೋಣ, ಕುಟುಂಬ ಬೇಡ, ಮನೆ ಬೇಡ, ಗಂಡ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಈ ವ್ಯವಹಾರ ಬೇಡ, ಈ ಉದ್ಯೋಗ ಬೇಡ, ಈ ಥರದ್ದೆಲ್ಲ ಆಗಿರುತ್ತೆ. ಈ ಮೂರ್ನಾಲ್ಕು ವರ್ಷದಿಂದ ಅಂತೂ ನಿಮ್ಮನ್ನ ರಿವರ್ಸ್ ರಿವರ್ಸ್ ಆಗಿರುತ್ತೆ. ಅದರಲ್ಲೂ ವೃಷಭಸ್ಥ ಗುರು ಇಲ್ದಿದ್ದ ತಲೆನೋವುಗಳು ತಂದು ಕೊಟ್ಟಿರ್ತಾನೆ. ಅದೃಷ್ಟಕ್ಕೆ ಈಗ ಲಕ್ಷ್ಮೀನಾರಾಯಣ ಯೋಗವೊಂದು ಸೇರಿರುವುದರಿಂದ, ಕುಜ ಮರಳಿ ನಿಮ್ಮ ಮನೆಗೆ ಬಂದಿರುವುದರಿಂದ ಒಂದು ಅದ್ಭುತವಾದಂಥ ಸಂಕಲ್ಪ ಆಗತಕ್ಕಂಥದ್ದಾಗುತ್ತೆ, ದಾರಿ ಆಗುತ್ತೆ, ಚೇತರಿಕೆ ಆಗುತ್ತೆ. ದಿಢೀರ್ ನಿರ್ಧಾರ ತಗೋಬೇಡಿ, ದಿಢೀರ್ ಒಡೆದಾಕೊಳ್ಳೋ ಭಾವ ಬೇಡ, ದೂರ ದೂರ ಹೋಗೋ ಭಾವ ಬೇಡ, ನೀನ್ ಬೇಡ ನಾನ್ ಬೇಡ. ಯಾಕೋ ನಮ್ಮ ರಿವರ್ಸ್ ಹೋಗ್ತಿದೆ, ಎಲ್ಲರೂ ಎಲ್ಲ ಕೆಟ್ಟದಾಗ್ತಿದೆ, ಎಲ್ಲ ಉಲ್ಟಾ ಪಲ್ಟಾ ಆಗ್ತಿದೆ. ಅದರಲ್ಲೂ ಅಪವಿತ್ರ ವ್ಯವಹಾರಗಳು ಕರ್ಕೊಂಡು ಹೋಗುತ್ತೆ. ಯಾರೋ ಹೇಳ್ತಾರೆ ದಿಢೀರ್ ದುಡ್ಡು ಬರುತ್ತೆ, ಇಲ್ಲ ಚೀಟಿ ವ್ಯವಹಾರ. ದಯಮಾಡಿ ಲೈಸೆನ್ಸ್ ಇಲ್ಲದವರ ಬಳಿ ಚೀಟಿ ಹಾಕ್ಬಿಡಿ. ದೊಡ್ಡ ದೊಡ್ಡ ಚೀಟಿ ಕಂಪ್ನಿಗಳೆಲ್ಲ ಹಾಕಿ. ದುಡ್ಡು ಸ್ವಲ್ಪ ಇದೆಯಾ, ಅಲ್ಪ ಲಾಭ ಬರುತ್ತೆ. ಈಗ ಏಯ್ಟಿ ಏಯ್ಟಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತೊಗೊಬಂದು ಅದನ್ನು ಬೇಕಾದ್ರೆ ಒಂದು ಸಣ್ಣ fixed deposit, post office deposit ಈ ಥರದ್ದು ಏನಾದರೂ ಒಂದು ಸಣ್ಣದಾಗಿ ಮಾಡ್ಕೊಳ್ಳಿ. ಇಲ್ಲ ಒಂದು ಇನ್ಶೂರೆನ್ಸ್ ಬಾಂಡ್ಸ್ ಥರದ್ದು ಏನಾದರೂ ತೊಗೊಳ್ತಕ್ಕಂಥದ್ದು ಮಾಡಿ, ಅದ್ಭುತ ಆಗತಕ್ಕಂಥದ್ದಾಗುತ್ತೆ. ಬ್ಯೂಟಿಫುಲ್. ನೀವು ಯೋಚನೆ ಮಾಡಲಾರದಷ್ಟು ಬದುಕು ಕೊಡುತ್ತು, ಒಂಥರ ಸಮಾಧಾನ. ಯಾರೋ ಗುರುವು ಬಂದು ನಿಮ್ಮನ್ನು ಕೈ ಹಿಡಿದು ದಾರಿ ತೋರಿಸುವ ಹಾಗೆ ಮಾರ್ಗದರ್ಶನ ಮಾಡಿಸ್ತಕ್ಕಂಥದ್ದಾಗುತ್ತದೆ. ಒಂಚೂರು ಸಮಾಧಾನ ತುಂಬಿಸುತ್ತೆ. ನಿತ್ಯ ಸಂಧ್ಯಾಕಾಲ ಗಣಪತಿಯ ಅನುಷ್ಠಾನ ಆಗಲಿ. ಆ ಗಣಪತಿಯನ್ನು ಬಟ್ಲಲ್ಲಿ ಇಟ್ಟಿದ್ದೀರಲ್ವ, ಇನ್ನೊಂದು ಬಟ್ಲಲ್ಲಿ ಇಟ್ಕೊಂಡು ಖಾಲಿ ಬಟ್ಲಲ್ಲಿ ತೊಳೆದ್ಬಿಟ್ಟು ಹಾಲು, ಜೇನು, ತುಪ್ಪವೋ, ಮೊಸರು, ಸ್ವಲ್ಪ ಎಳೆನೀರು ಈ ಥರದ್ದು ತಗೊಂಡು ಒಂದು ಇಪ್ಪತ್ತೊಂದು ಬಾರಿ ಓಂ ಗಂ ಗಣಪತಯೇ ನಮಃ ಮುಖ್ಯವಾಗಿ ಮಕ್ಕಳಿಗೂ ಮಾಡಿಸಿ. ನಿಮ್ಮ ಮಕ್ಕಳ ಜೊತೆಲಿ ಕುಳಿತುಕೊಂಡು ಸಂಧ್ಯಾಕಾಲ ಒಂದು ಏಳು ಗಂಟೆ ಪರವಾಗಿಲ್ಲ, ಆರೂವರೆ, ಏಳು, ಏಳುವರೆ. ಎಲ್ಲಿ ನಾವು ಉದ್ಯೋಗೀಕರಣ, ಎಲ್ಲರೂ ಮನೇಲಿ ಇವತ್ತು ದುಡಿಯೋದಾಗ್ಬಿಟ್ಟಿದೆ. ಬರೋ ಅಷ್ಟರಲ್ಲಿ ಸಂಜೆ ಏಳುವರೆ ಎಂಟು ಆಗುತ್ತೆ, ಕೆಲವರಿಗೆ ಎಂಟೂವರೆನೂ ಆಗುತ್ತೆ, ಪರವಾಗಿಲ್ಲ. ಸಣ್ಣದಾಗಿ ಕೈ ಕಾಲು ತೊಳ್ಕೊಂಡು ಬಂದು ಒಂದು ಇಪ್ಪತ್ತೊಂದು ಬಾರಿ ಹೇಳ್ತಾ ಅಭಿಷೇಕ ಮಾಡಿ.
ತೀರ್ಥ ಸೇವಿಸಿ, ಎಲ್ಲರೂ ಸೇವಿಸ್ತಕ್ಕಂಥದ್ದು ಮಾಡಿ. ಗುರುವಾರ, ಪುನರ್ವಸು, ಹುಣ್ಣಿಮೆ ಇಲ್ಲ ಪ್ರತಿನಿತ್ಯ ಕಡಿಮೆ ಅಂದರೂ ಒಂದು ನಲವತ್ತೆರಡು, ನಲವತ್ತೆಂಟು, ನೂರೆಂಟು, ನೂರೆಂಬತ್ತು ಈ ಥರದೊಂದು ದಿನಮಾಲಿಕೆಯನ್ನು ಹಾಕ್ಕೊಳ್ಳಿ. ರಾಮ ನೀನಿದ್ದಿ. ಯಾಕಂದ್ರೆ ಆ ವೃಷಭಸ್ಥ ಗುರು ರೋಹಿಣಿ ನಕ್ಷತ್ರಕ್ಕೆ ಜಾರ್ತಿದ್ದಾಗೆ ಬಹುದೊಡ್ಡ ಪೆಟ್ಟನ್ನು ಕೊಡ್ತಾನೆ. Very careful. ಅಲ್ಲೆಲ್ಲೋ ಹಣಕಾಸಿನ ಅಸ್ತವ್ಯಸ್ತ, ಕುಟುಂಬದ ಅಸ್ತವ್ಯಸ್ತ, ಕೆಲವರಿಗೆ ಡೈವರ್ಸ್ ಸಮಸ್ಯೆಗಳನ್ನು ತಂದಿಟ್ಟು ಬಿಡ್ತಾನೆ. ಅಪವಿತ್ರ ಮೈತ್ರಿ, ಯಾರ್ದೋ ಎಲ್ಲೋ ಅಪವಾದ, ಅವಮಾನ, ಒಂದು ಕುಟುಂಬದಲ್ಲಿ ಒಂದು ಥರ ಉಚ್ಚಾಟನೆಯ ಪ್ರಭಾವ ಆಗ್ಬಿಟ್ಟಿದೆ. ನೋಡಿದ್ದಾನೆ ಗುರುವಿನ ಈ ಪ್ರಭಾವ. ಏಯ್ಟಿ ಏಯ್ಟಲ್ಲಿ ಯಾರನ್ನೋ ನಂಬಿ ದುಡ್ಡು ಕೊಟ್ಟು ತುಂಬ ಆತ್ಮೀಯ ಗೆಳೆಯ, ನಂಬಿಕೆ, ಜೊತೆಲಿರ್ತೇನೆ, ಗೆಲ್ಲಿಸ್ತೇನೆ, ನಿನ್ನ ಜೊತೆಲೇ ಇರ್ತೇನೆ, ಸದಾ ಇರ್ತೇನೆ ಅಂತೇಳಿ ಮನೆ ಕಟ್ತಿದ್ದೀನಿ, ಕೊಟ್ಟುಬಿಡ್ತೀನಿ ಅಂತೇಳಿ ಹೇಳ್ಕೊಳ್ಳೋಗಿಲ್ಲ ಯಾರ ಹತ್ರನೂ. ನಿನಗೇನಕ್ಕಮ್ಮ ಕೆಲಸ ಅನ್ನತಕ್ಕಂಥದ್ದು ಬರುತ್ತೆ. ಯಾರಿಗೆ ಹೇಳ್ಕೊಳ್ಳೋಣ ಈ ಬಾಧೆ, ಈ ಒಳ್ಳೆತನಕ್ಕೆ ಇವತ್ತು ಬೆಲೆ ಇಲ್ಲ. ದಯಮಾಡಿ ಹೇಳ್ತೇನೆ, ಅದೃಷ್ಟಕ್ಕೆ ಯಾವ ಗ್ರಹವೂ ವಕ್ರವಾಗಿಲ್ಲ ಈಗ. ಬ್ಯೂಟಿಫುಲ್. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಇದನ್ನ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಆಗುತ್ತಾ ತಿಂಗಳಿಗೊಮ್ಮೆ ಗುರುವಾರವೋ ಪುನರ್ವಸು ನಕ್ಷತ್ರ ಹುಣ್ಣಿಮೆ ದಿನ ದೇವಸ್ಥಾನಗಳಲ್ಲಿ ಎಲ್ಲಿಯಾದರೂ ಸೀತಾರಾಮರ ಕಲ್ಯಾಣ ನಡೆಯುತ್ತಿದ್ದರೆ ಪಾಲ್ಗೊಳ್ಳಿ. ಸತ್ಯನಾರಾಯಣ ವ್ರತ ಮಾಡ್ತಿದ್ರೆ ಅದರಲ್ಲಿ ಪಾಲ್ಗೊಳ್ಳತಕ್ಕಂಥದ್ದು ಮಾಡಿ. ಕಳೆದು ಹೋದ ಆ ನೆಮ್ಮದಿ, ಕಳೆದು ಹೋದ ಆ ಗೌರವ, ಹೆಸರು, ದುಡ್ಡು ಒಂದಷ್ಟು ನೆಮ್ಮದಿಯ ಭಾವಕ್ಕೆ ತಂದು ನಿಲ್ಲಿಸ್ತಕ್ಕಂಥದ್ದಾಗುತ್ತೆ ಮಕ್ಕಳೇ. ನಮಗೆ ಮೀರಿದ್ದುಂಟು, ಶಕ್ತಿಗಳುಂಟು, ನಾವು ನಂಬ್ತಿಲ್ಲ, ಮಾಡ್ತಿಲ್ಲ. ಹೇಳಿದ್ನಲ್ಲ, ವೈದಿಕವಾಗಿ ತುಂಬ ದೊಡ್ಡ ದೊಡ್ಡವರೇ ಮಾಡ್ತಿದ್ದಾರೆ, ನಾವು ಮಾಡೋದಿಲ್ಲ. ನಾವು ಕಾರಣಗಳನ್ನು ಕೊಡೋದು, ನಾವೇನಾದರೂ ಒಂದು ಸೋಲಲಿಕ್ಕೆ ನೂರು ಕಾರಣಗಳು ತಂದು ಇಟ್ಕೊಬಿಟ್ಟಿರ್ತೀವಿ ಮೊದಲೇ, ಗೆಲ್ಲಲಿಕ್ಕಲ್ಲ, ಗೆಲ್ಲೋ ಮಾತಲ್ಲ, ಅದನ್ನು ಕನಸು ಕಾಣೋಕ್ಕೂ ಬರೋದಿಲ್ಲ. ಸೊ ಸಾವಿರದ ಒಂಬೈನೂರ ಎಂಬತ್ತೆಂಟಲ್ಲಿ ಹುಟ್ಟಿರೋರು ನಿಮ್ಮ ಬಿರುಗಾಳಿ, ಆ ಕುಟುಂಬದ ಬಿರುಗಾಳಿ, ವ್ಯವಹಾರದ ಬಿರುಗಾಳಿ, ಬಾಂಧವ್ಯದ ಬಿರುಗಾಳಿ, ಬದುಕಿನ ಬಿರುಗಾಳಿ, ವ್ಯವಹಾರದ ಬಿರುಗಾಳಿ, ಪುತ್ರದ ಬಿರುಗಾಳಿ, ಕುಟುಂಬದ ಬಿರುಗಾಳಿ, ಇವುಗಳೆಲ್ಲ ಏನು ಈ ಅಲ್ಲೋಲ ಕಲ್ಲೋಲಕ್ಕೆ ಒಂದು ಸಣ್ಣದಾಗಿ ಹಾಕ್ಕೊಂಡಾಗೆ, ಲಾಕ್ ಹಾಕ್ಕೊಂಡಾಗೆ ಒಳಗಡೆ ಕಳ್ಳ ಬರ್ದಿದ್ದಾಗ ನೋಡಿ, ಮೊನ್ನೆ ಯಾರೋ ಒಬ್ಬ ಕಳ್ಳ ಅದ್ಭುತವಾಗಿದೆ ನೋಡಿ, ಕಳ್ತನಕ್ಕೆ ಹೋಗಿದ್ದಾನೆ, ಉರಿ ಬಿಸಿಲು ಹೋಗೋದು ಹೋಗಿದ್ದಾನೆ, ಸೆಕೆ ಎಲ್ಲ ಗೋಣಿ ಚೀಲ ಕಟ್ಟಿದ್ದಾನೆ, ನೋಡಿದ್ದಾನೆ, ಯಾವುದೋ ಬಟನ್ ಒತ್ತಿದ್ದಾನೆ, ಎ ಸಿ ಬಂದಿದೆ, ಓ ಆನಂದ, ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಹೇಳಿ ಶಿವಾರ್ಪಣ ಮಸ್ತು ಅಂತ ಮಲಗ್ಬಿಟ್ಟಿದ್ದಾನೆ. ಬೆಳಗ್ಗೆ ಯಾರೋ ಎದ್ದಿದ್ದಾರೆ, ನೋಡಿದರೆ ಬಾಗ್ಲು ಎಲ್ಲ ಒಡೆದಿರೋದು, ಇವರೇನು ಊರಲ್ಲಿ ಇರ್ಲಿಲ್ವಲ್ಲ, ಇದೇನಿದು ಎಲ್ಲ ತೆಗೆದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರು ಫೋನ್ ಮಾಡಿ ಬಂದು ಪುಣ್ಯಾತ್ಮನ ಬಾಗಿಲು ತೆಗೆದೋದ್ರೆ ಇನ್ನೂ ನಿದ್ದೆಲ್ಲೇ ಅವನೇ. ಎಬ್ಬರಿಸಿ ಕೃಷ್ಣ ಜನ್ಮಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನೋಡಿ ಹಿಂಗಿರುತ್ತೆ.
ಸೊ ದಯಮಾಡಿ ಜಾಗರೂಕತೆ. ನೀವು ಮಾಡಿದಂಥ ಈ ಸಂಕಲ್ಪ ಯಾರದೋ ರೂಪದಲ್ಲಿ ನೋಡಿ, ಪಕ್ಕದ ಮನೆಯವರು ಎದ್ದು ಬರಬೇಕಾ ಬೆಳಿಗ್ಗೆ, ಇದೇನೋ ಇದು ಬಾಗಿಲು ತೆಗೆದಾಗಿದೆಯಲ್ಲ, ಅವ್ರ ಕಣ್ಣು ಬೀಳ್ಬೇಕಾ, ಆ ಬಾಗಿಲು ತ ಒಂಥರ ಚಿಲಕ ಎಲ್ಲ ಬೀಳ್ಸ್ಕೊಂಡಿದ್ದಾನೆ, ಓಹೋ ಯಾರೋ ನುಗ್ಬಿಟ್ಟಿದ್ದಾರೆ, ಏನೋ ನಡೆದಿದೆ ಕಳ್ತನ. ಫೋನ್ ಮಾಡ್ತಾರೆ, ಅದೃಷ್ಟಕ್ಕೆ ಅವ್ನು ಬಾಚಿ ಗೀಚಿ ಎಲ್ಲ ದೋಚಿ ಇಟ್ಕೊಂಡು ಎ ಸಿ ಹಾಕೊಂಡು ಮಲಗ್ಬಿಟ್ಟಿದ್ದಾನೆ. ಯಾವ ದೈವದ ಶಕ್ತಿ ಇದು? ದೋಚೋದು ಏನೋ ದೋಚ್ತಾ ಎತ್ಕೊಂಡು ಹೋಗ್ಬೇಕಿತ್ತು ತಾನೆ. ಹ್ಮ್ ಒಂದು ಅರ್ಧ ಗಂಟೆ ಮಲಗಿಸ್ಬೇಕು ಅಂತ ಯಾವ ಮಾಯೆ ಆ ಥರ ಮಾಡಿಸ್ತು ಅಂದರೆ, ಈ ರೂಪದಲ್ಲೇ ನೀವು ಮಾಡಿದಂಥ ಯಾವುದೋ ಒಂದು ಶುಭ ಕಾರ್ಯ, ಧರ್ಮ, ವೈದಿಕ ಸಂಕಲ್ಪ ನಿಮ್ಮನ್ನು ಈ ರೀತಿ ಕಾಪಾಡಿ ನಿಲ್ಲಿಸಿರುತ್ತೆ. ಇದು ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ದಾನೆ. ಕದ್ದಿರೋದು ಒಂದು ಪಿನ್ನು ಹೊರಗಡೆ ಹೋಗ್ದಿದ್ದ ಹಾಗೆ ಕಾಪಾಡ್ಕೊಬಿಟ್ಟಿದ್ದಾರೆ. ಯಾರು, ಯಾವ ಮಾಯೆ ಇದು? ಯಾವ ಮಾಯೆ ಇದು? ಯಾವುದೋ ನಮಗೆ ಮೀರಿದಂಥ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಿದೆ. ಅದಕ್ಕೋಸ್ಕರವೇ ಹೇಳ್ತಿದ್ದಾನೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹುಟ್ಟಿದವರು ಈ ಥರದ್ದು ತುಂಬ ನೋಡಿರ್ತೀವಿ. ತುಂಬ ಜನ ಖಂಡಿತ ಕಮೆಂಟ್ಸ್ ಹಾಕ್ತೀರಿ, ಹೌದು ಗುರುಗಳೇ, ಆಗಿದೆ ಗುರುಗಳೇ ಅನ್ನತಕ್ಕಂಥದ್ದು. ದಯಮಾಡಿ ಈ ಒಂದು ವೈದಿಕ ಪರಿಹಾರ ಮಾಡ್ಕೊಳ್ಳಿ ಮಕ್ಕಳೇ, ನನ್ನ ಮಾತು ಕೇಳಿ. ಆಗುತ್ತಾ ತಿಂಗಳಿಗೊಮ್ಮೆ ಸಂಕಷ್ಟಿ ದಿನವೋ ಇಲ್ಲ ಪುನರ್ವಸು ನಕ್ಷತ್ರದ ದಿನ, ಹುಣ್ಣಿಮೆ ದಿನ, ಗುರುವಾರವೋ ಒಂದು ಗುರುವಾರ ಒಂದಷ್ಟು ಫಲತಾಂಬೂಲ ತುಂಬಿಸ್ಕೊಂಡು ಹೋಗಿ ಹತ್ತಿರದ ಗಣಪತಿ ಶ್ರೀರಾಮ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬಿಟ್ಟು ಆ ಒಂದು ಆಚಾರ್ಯರಿಗೆ, ಆ ಒಂದು ಅರ್ಚಕರಿಗೆ ಫಲತಾಂಬೂಲ ಕೊಟ್ಟು ನಮಸ್ಕಾರ ಹಾಕಿ ಬನ್ನಿ. ಗುರುವೇ ಬಂದು ನಿಮ್ಮನ್ನು ಕಾಪಾಡ್ತಾನೆ, ಈ ಭಾರದಿಂದ ಹೊರಗಡೆ ತೆಗಿತಕ್ಕಂಥದ್ದಾಗುತ್ತೆ. ಒಳ್ಳೇದಾಗ್ಲಿ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ. ನಮಾಮಿ ಶಂಕರ. ಐದನೇ ತಾರೀಕು ಕಾಯ್ತಿದ್ದೀರಿ. ಇವತ್ತಿನ Dina Bhavishya ಕ್ಕೆ ಪಂಚಗ್ರಹಗಳ ಒಕ್ಕೂಟ. ವಾವ್, ಇದೊಂಥರ ಹೋಳಿಗೆ, ಹೋಳಿಗೆ ಜೊತೆ ಪಾಯಸ, ಪಾಯಸದ ಜೊತೆ ಪಲಾವು, ಪಲಾವ್ ಜೊತೆನಲ್ಲಿ ಅನ್ನ, ರಸಂ, ಇನ್ನೊಂದು ಒಂದು ಖೀರು, ಈ ಥರದ ಥರ ಎಲ್ಲರೂ ಒಂಥರ ಸೇರ್ಕೊಂಡಿದ್ದಾರೆ. ಏನು ಬೇಕಾದ್ರೂ ಕೊಡ್ಬೋದು. ಇಷ್ಟಿದ್ದಾಗ ತಿಂದಾಗ ಏನಾಗುತ್ತೆ ಹೇಳಿ? ಅಜೀರ್ಣನೂ ಆಗ್ಬಿಡ್ಬೋದು, ವಾಂತಿನೂ ಆಗ್ಬಿಡ್ಬೋದು. ಸಿಕ್ಕಾಬಟ್ಟೆ ಸ್ವೀಟ್ ಇದೆ, ಹೋಳಿಗೆ ಊಟ ಇದೆ, ಖೀರಿದೆ ಅನ್ನತಕ್ಕಂಥ ತಿಂದು ಸಿಕ್ಕಾಬಟ್ಟೆ ಶುಗರು ರೈಸ್ ಆಗ್ಬಿಡ್ಬೋದು. ಎಲ್ರಿಗೂ ಜಾಗರೂಕತೆಯಿಂದ ಹೆಜ್ಜೆ ಇಡಿ. ಪಂಚಗ್ರಹ ಒಕ್ಕೂಟ ಒಂಥರ ವಿಚಿತ್ರಗಳ ಉನ್ಮಾದ. ಹೌದು, ಐದು ಜನ ಸೇರ್ಕೊಂಡು ನಮ್ಗೆ ಒಳ್ಳೇದು ಮಾಡ್ಬೋದು, ಐದು ಜನ ನಮ್ಮನ್ನು ದಾರಿನೂ ತಪ್ಪಿಸ್ಬೋದು. ಐದು ಸರ್ಕಲ್ ಇದ್ದರೆ, ಸರ್ಕಲಲ್ಲಿ ಐದು ರಸ್ತೆ ಇದ್ದರೆ ಯಾವ ಕಡೆ ಹೋಗೋದು?
ಹೌದ್ರಾ? ಸಡನ್ನಾಗಿ ಆ ಸರ್ಕಲಲ್ಲಿ ಐದು ಜನ ನಿಂತು ಈ ರಸ್ತೆಲೇ ಹೋಗಿ ಸರ್ ಕರೆಕ್ಟ್ ಗಮ್ಯ ತಲುಪುತ್ತೆ, ಗೊತ್ತಿಲ್ಲ. ಅದರಿಂದ ಜಾಗರೂಕತೆಯಿಂದ ಎಲ್ಲರೂ ಇರಿ ಅಂತ ಹೇಳ್ತಾ, ಮೇಷರಾಶಿ ಚೆನ್ನಾಗಿದೆ. ಸೂರ್ಯ ಕೂಡ ಅಲ್ಲೇ ಇರೋದ್ರಿಂದ ಅದ್ಭುತ. ಸರ್ಕಾರಿ ಮಟ್ಟದ ಕೆಲಸ, ಸ್ವಂತ ಕಾರ್ಯ, ಸ್ವಂತ ವ್ಯವಹಾರ, ಸ್ವಂತ ಬಿಸ್ನೆಸ್ಸು, ಗೌರ್ಮೆಂಟ್ ಮಟ್ಟದ ಕೆಲಸ ಕಾರ್ಯ, crushing, mining, real estate, property development, interior architect, structural engineer, ಶಿಲ್ಪಕಲೆ, ಚಿತ್ರಕಲೆ, ಪೇಂಟಿಂಗ್, ಆ್ಯಕ್ಟಿಂಗ್, ಕಲಾ ಮಾಧ್ಯಮ ಇವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ. ವೃಷಭ ರಾಶಿ ಹೈನುಗಾರಿಕೆ, ಹೂವು, ಹಣ್ಣು, ಹಾರ್ಟಿಕಲ್ಚರು, ತರಕಾರಿ, ಸೊಪ್ಪು ಈ ಥರದ ಬೆಳೆಗಳನ್ನು ಬೆಳೆಸೋದು, ಕೋಲ್ಡ್ ಸ್ಟೋರೇಜ್ ಫಾರ್ಮ್ಸ್ಗಳನ್ನು ಇಟ್ಕೊಂಡಿರೋದು, ದೊಡ್ಡ ದೊಡ್ಡ ಕೋಲ್ಡ್ ಸ್ಟೋರೇಜ್ಗಳು, ಗೋಡೌನುಗಳನ್ನು ಇಟ್ಕೊಂಡಿರೋದು, travels, export, import, vehicles, entertainment, ಕಲಾ ಮಾಧ್ಯಮ, ಹೂವು, ಹಣ್ಣು, ತರಕಾರಿ, ಸೊಪ್ಪು ಇಂತಹ ಒಂದು ವಿಭಾಗದಲ್ಲಿ ಕೆಲಸ ಕಾರ್ಯ ಅದ್ಭುತ ಪ್ರಗತಿ. ಸ್ವಲ್ಪ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿರೋರ ಎಚ್ಚರಿಕೆ, ದೂರ ಪ್ರಯಾಣ, ದೂರದ ಕೆಲಸ ಎಚ್ಚರಿಕೆ. ಮಿಥುನ ರಾಶಿ ಒಂಥರ ತಳಮಳವೆ. ಹನ್ನೆರಡನೇ ಮನೇಲಿ ಅಷ್ಟು ಗ್ರಹ ಕುಳಿತರೆ ಎಲ್ಲಿ ಯಾವ ಕಡೆಯಿಂದ ಏನು ತಲೆನೋವು ಬರುತ್ತೋ, ಯಾವ ಕಡೆಯಿಂದ ಏನು ಅಪವಾದ ಬರುತ್ತೋ, ಯಾವ ಕಡೆಯಿಂದ ಏನು ಖರ್ಚು ಬರುತ್ತೋ, ಯಾವ ಕಡೆಯಿಂದ ಏನು ಟೆನ್ಷನ್ ಬರುತ್ತೋ, ಈ ರೀತಿ ತಂದಿಡತಕ್ಕಂಥ ಭಾವ ಎಚ್ಚರಿಕೆ. ಜಗನ್ಮಾತೆಯನ್ನೇ ಪ್ರಾರ್ಥನೆ ಮಾಡಿ, ಜಗನ್ಮಾತೆಗೆ ಶರಣಾಗಿ, ಜಗನ್ಮಾತೆಗೆ ಒಂದು ಪುಟ್ಟ ದೀಪ ಹಚ್ಚಿ, ಮನೆಯಲ್ಲೇ ಒಂದು ಪುಟ್ಟ ತುಪ್ಪದ ದೀಪ ಇಲ್ಲ ಹೊಂಗೆ ಎಣ್ಣೆ ದೀಪ ಹಚ್ಚಿ ಹೋಗಿ ಮುಖ್ಯ ದೊಡ್ಡ ಕಾರ್ಯ, ದೊಡ್ಡ ಕೆಲಸ, ದೊಡ್ಡ ವ್ಯವಹಾರ, ದೊಡ್ಡ ವ್ಯಾಪಾರ, ದೊಡ್ಡ ಮಾತು, ದೊಡ್ಡವ್ರ ಜೊತೆ ಹಣ ನಿನಗೊಂದು ನಮಸ್ಕಾರ ಅಂತ ದೂರ ಆಗೋದು. ಕರ್ಕಾಟಕ ರಾಶಿ ಒಂಥರ ಹಾಲಿನೊಳಗಡೆ ಜೇನು, ಹ್ಮ್ ಹಾಲಿನೊಳಗಡೆ ಸಕ್ಕರೆ ಸೇರಿದಂಥ ಅನುಭವ ನಿಮಗೆ. ಅಧಿಕಾರ ಪ್ರಾಪ್ತಿ, ಅಂತಸ್ತು ಪ್ರಾಪ್ತಿ, ರಾಜಕೀಯದಲ್ಲಿರುವವರಿಗೆ ಅಧಿಕಾರ ಪ್ರಾಪ್ತಿ, ಹೌದು, ಅದ್ಭುತ, ಹುಡುಕೊಂಡು ಬರ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ಈ ಏರ್ಲೈನ್ಸಲ್ಲಿ ಕೆಲಸ ಮಾಡ್ತಿದ್ದೀರಾ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀರಾ, ಕಲಾ ಮಾಧ್ಯಮದಲ್ಲಿದ್ದೀರಾ, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ರಿಯಲ್ ಎಸ್ಟೇಟಲ್ಲಿದ್ದೀರಾ, ಗೌರ್ಮೆಂಟ್ ಪ್ರಾಜೆಕ್ಟ್ಸಲ್ಲಿದ್ದೀರಾ, ಯಾವ ರಂಗದಲ್ಲಿದ್ದೀರಾ ಎಲ್ಲದರಲ್ಲೂ ಆನಂದೋ ಬ್ರಹ್ಮ, ಅಷ್ಟು ವಿಶೇಷ ಇರತಕ್ಕಂಥದ್ದಿರುತ್ತೆ. ಇನ್ನು ವಿಶೇಷವಾಗಿ ಸಿಂಹರಾಶಿ, ಕೇಂದ್ರದಲ್ಲಿ ಅಷ್ಟು ಗ್ರಹ, ಓ ಕಲಾ ಮಾಧ್ಯಮದಲ್ಲಿರ್ತಕ್ಕಂಥವ್ರಿಗೆ ಹೆಸರು ಹುಡ್ಕೊಂಡು ಬರುತ್ತೆ, ಪದವಿ ಹುಡ್ಕೊಂಡು ಬರುತ್ತೆ, ಪ್ರಶಸ್ತಿ ಹುಡ್ಕೊಂಡು ಬರ್ತಕ್ಕಂಥದ್ದಾಗುತ್ತೆ, ಅಧಿಕಾರ ಹುಡ್ಕೊಂಡು ಬರ್ತಕ್ಕಂಥದ್ದಾಗುತ್ತೆ. ಅದ್ಭುತ. ಎಸ್, ಅದರಲ್ಲೂ ನಿಟ್ಟಿಂಗು, ಡಿಸೈನಿಂಗು, ಗಾರ್ಮೆಂಟ್ಸು, ಬಟ್ಟೆ, ಕೇಶಾಲಂಕಾರ, ಮೇಕಪ್ಪು, ಬ್ಯೂಟಿ ಪಾರ್ಲರ್ ಈ ರೀತಿಯ ವೃತ್ತಿ ಉದ್ಯೋಗ ಇರತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ದಿನ. ಇನ್ನು ಕನ್ಯಾ ರಾಶಿ ಭಾಗ್ಯದಲ್ಲಿರ್ತಕ್ಕಂಥ ಚಂದ್ರ ಲಾಭವನ್ನು ತಂದು ಕೊಡ್ತಾನೆ. ಏನಾದರೂ ಹೊಸದೊಂದು ಕಲಿಯುವಂಥ ಚೈತನ್ಯ, ಡಾನ್ಸು, ಮ್ಯೂಸಿಕ್ಕು, ಕಲಿಯೋದು, ಕಲಿಸೋದು ಸ್ಟೂಡೆಂಟ್ಸ್ಗಂತೂ ಅದ್ಭುತ. ಅದರಲ್ಲೂ ಆರ್ಕಿಟೆಕ್ಚರ್, ಇಂಜಿನಿಯರಿಂಗ್, ಡಿಸೈನಿಂಗ್, ಟೆಕ್ನಿಕಲ್ ಲೈನಲ್ಲಿ ಓದ್ಲಿಕ್ಕೆ ಹೋಗ್ತಿದ್ದೀರಾ, ಗೌರ್ಮೆಂಟ್ ಪ್ರಾಜೆಕ್ಟ್ಸು, ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಓದು, ಗೌರ್ಮೆಂಟ್ ವ್ಯವಹಾರ, ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ ಇಲ್ಲ ಪ್ರಯತ್ನದಲ್ಲಿದ್ದೀರಾ, ಯಶಸ್ಸು ನೋಡತಕ್ಕಂಥ ದಿನ. ತುಲಾ ರಾಶಿ ಸ್ವಲ್ಪ ಗಲಿಬಿಲಿಯ ದಿನ ನೋಡ್ಕೊಂಡು, ಅಷ್ಟಮದಲ್ಲಿ ಅಷ್ಟು ಗ್ರಹಗಳಿರೋದು ಒಂದ ನಿಮ್ಮನ್ನು ಝೀರೋ ಮಾಡುತ್ತೆ, ಇಲ್ಲ ಝೀರೋಯಿಂದ ಹೀರೋ ಎತ್ಕೊಂಡು ಹೋಗುತ್ತೆ. Unbelievable power. ಅಷ್ಟಮ ಸ್ಥಾನವನ್ನು ಗುಪ್ತ ಸ್ಥಾನ, ಗುಪ್ತ ಶತ್ರು, ಗುಪ್ತ ನಿಧಿ, ಗುಪ್ತ ಬಂಧು, ಗುಪ್ತ ತೊಂದರೆ, ಗುಪ್ತ ತಾಕತ್ತು, ಗುಪ್ತಧನ, ಆ ಮುಚ್ಚಿಟ್ಟಿರೋ ಧನ, ಎಲ್ಲವನ್ನೂ ಸೂಚಿಸ್ತಕ್ಕಂಥದ್ದು. ಅಂಕೆಗೆ ಮೀರಿದಂಥ ಇನ್ಫಿನಿಟಿ ಅನ್ನೋದು ಎಂಟನೇ ಮನೆ ಅಂತೇವೆ. ಅಂಥದ್ರಲ್ಲಿ ಇಷ್ಟು ಗ್ರಹಗಳು ಪಂಚಗ್ರಹ ಒಕ್ಕೂಟ ಸೇರ್ತು. Oh my goodness, unbelievable power. ಏನು ಬೇಕಾದ್ರೂ ಮಾಡ್ಬೋದು. ಜಾಗರೂಕತೆ, ಜಾಗರೂಕತೆ. ನೀವು ಅಷ್ಟೇ ನವದುರ್ಗ ನಾಯಕಿ, ಗ್ರಾಮದೇವಿ, ಹನುಮೋಪಾಸನೆ ಮಾಡ್ತಕ್ಕಂಥದ್ದು ಮಾಡಿ ಸಮಾಧಾನ. ದೊಡ್ಡ ಕೆಲಸ, ದೊಡ್ಡ ಇನ್ವೆಸ್ಟ್ಮೆಂಟು, ದೊಡ್ಡ ವ್ಯವಹಾರ, ಗೊತ್ತಿಲ್ಲದ ವ್ಯವಹಾರ, ಗೊತ್ತಿಲ್ಲದ ವ್ಯಾಪಾರ ಮಾಡಲಿಕ್ಕೆ ಹೋಗಬೇಡಿ, ಎಚ್ಚರಿಕೆ. ವೃಶ್ಚಿಕ ರಾಶಿ. ಕೇಂದ್ರದಲ್ಲಿ ಭಾಗ್ಯಾಧಿಪತಿ ಭಾಗ್ಯೋದಯ. ಇವತ್ತೇನಾದರೂ ಹೊಸದೊಂದು ಕಾರ್ಯ, ಹೊಸ ವ್ಯವಹಾರ, ಸರ್ಕಾರಿ ಮಟ್ಟದ ಕೆಲಸ, ಸ್ವಂತ ಕಾರ್ಯ, ಹೋಟೆಲು, ಥಿಯೇಟರು, ಕ್ಲಬ್ಬು, ರೆಸ್ಟೋರೆಂಟು, ರಾಜಕೀಯ ಅಧಿಕಾರ, ಅಂತಸ್ತು, ಕಲಾ ಮಾಧ್ಯಮ, acting, production house, theatre, restaurant, ಏನಿಲ್ಲ ಮಕ್ಕಳೇ, ಎಲ್ಲವೂ ತೋರಿಸ್ತಿದ್ದಾನೆ. ದೊಡ್ಡ ದೊಡ್ಡ ಲೇಔಟು, ಬಿಲ್ಡಿಂಗ್ಸು, ಪ್ರಾಪರ್ಟಿ ಡೆವಲಪ್ಮೆಂಟು, ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ, ಅದ್ಭುತವಾದಂಥ ಪ್ರಗತಿ. ಧನಸ್ಸು ರಾಶಿ. ಶತ್ರು ಪರಾಜಯ, ಬಟ್ ಆದರೂ ತುಂಬ ಜನ ಇದ್ದಾರೆ, ಎಷ್ಟು ಅಂತ ಎದುರಿಸ್ಲಿಕ್ಕಾಗುತ್ತೆ. ಸೊ ಅದರಿಂದ ಸ್ವಲ್ಪ ಕಾಂಪ್ರಮೈಸಲ್ಲಿ ಮುಂದಕ್ಕೆ ಹೋಗ್ತಕ್ಕಂಥದ್ದು ಮಾಡಿ ಗೆಲುವು ನಿಮ್ಮದು. ಸರ್ಕಾರಿ ಮಟ್ಟದ ಕೆಲಸ, ಸ್ವಂತ ಕೆಲಸ, ಏನಾದರೂ ಒಂದು ಕಸೂತಿ ಕೆಲಸ, ಹಾರ್ಟಿಕಲ್ಚರ್ ಕೆಲಸ, ಈ ಒಂದು ರಸಗೊಬ್ಬರ, ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಬೇಕರಿ, ಹೂವು, ಹಣ್ಣು, ಜ್ಯೂಸು, ಇವುಗಳಿಗೆ ಸಂಬಂಧಪಟ್ಟಂಥ ವೃತ್ತಿ ಉದ್ಯೋಗ ಅದ್ಭುತ ಪ್ರಗತಿ. ಮಕರ ರಾಶಿ. Building, property, real estate, electrical ಕೆಲಸ, ಎಲೆಕ್ಟ್ರಾನಿಕ್ಸ್ ಕೆಲಸ, ಪೊಲೀಸ್ ಇಲಾಖೆ ಕೆಲಸ, ಗುಪ್ತಚರ ಇಲಾಖೆ ಕೆಲಸ, layout development, crusher, mining, granite, ಬಂಗಾರ, ಬೆಳ್ಳಿ, ಆಭರಣ, ಫೈನಾನ್ಸಿಂಗ್, ಇವುಗಳಲ್ಲಿ ತೊಡಗಿಸ್ಕೊಂಡಿರೋರಿಗೆ ಅದ್ಭುತ ಪ್ರಗತಿ. ಕುಂಭರಾಶಿ.
ಸ್ವಲ್ಪ ಟೆನ್ಷನ್, ಉದ್ಯೋಗ, ವ್ಯವಹಾರ, ಕೆಲಸ, ಹೆಚ್ಚು ಭಾರ, ಹೆಚ್ಚು ಆದಾಯ, ಹೆಚ್ಚು ಟೆನ್ಷನ್, ಇದು ಇರತಕ್ಕಂಥದ್ದಿರುತ್ತೆ. ನೋಡಿಕೊಂಡು ಒಂದೊಂದೇ ಎಷ್ಟು ತಗೋಬೇಕೋ ನೋಡಿ. ಇಟ್ಟಿದ್ದಾರೆ ತಿಂದ್ಬಿಡೋಣ, ಇಟ್ಟಿದ್ದಾರೆ ತಗೋಬಿಡೋಣ, ಸಾಕು ಸಾಕು ಮಾಡಿಬಿಡುತ್ತೆ. ಜಾಗ್ರತೆ. ಒಂದೊಂದೇ ತಿನ್ನೋಣ, ಅದೇನಕ್ಕೆ ಅಷ್ಟೊಂದು ಬೇಕು, ಅದಕ್ಕೇನಕ್ಕೆ ಅಷ್ಟೊಂದು ಆಗಬೇಕು? ಯಾಕಂದರೆ ಸುಖಭಾವದಲ್ಲಿ ಅಷ್ಟು ಗ್ರಹಗಳು, ಪಂಚಗ್ರಹಗಳು ಕುಳಿತಿರೋದ್ರಿಂದ ನಾನಾ ರೂಪದಲ್ಲಿ ನಿಮಗೆ ದಾರಿ, ಮಾರ್ಗ, ಗಮ್ಯಗಳು ಹುಡುಕಿ ಬರ್ತವೆ. ದೊಡ್ಡ ದೊಡ್ಡ ಕಾಂಟ್ರಾಕ್ಟ್, ದೊಡ್ಡ ದೊಡ್ಡ ಪ್ರಾಜೆಕ್ಟು, ದೊಡ್ಡ ದೊಡ್ಡ ವ್ಯವಹಾರಗಳು ಒಂದೊಂದೇ ಮಾಡಿ. ನಿಮ್ಮ ಶಕ್ತಿ ನೂರು ರೂಪಾಯಿ ಇದ್ದರೆ ಹತ್ತು ರೂಪಾಯಿ ಅಷ್ಟು ರಿಸ್ಕ್ ತಗೊಳ್ಳಿ. ಇನ್ನು ಮೀನರಾಶಿ, ವಿಕ್ರಮಸ್ಥಾನ, ವಿಜಯಸ್ಥಾನ, ಶತ್ರು ಪರಾಜಯ, ಮಿತ್ರರೇ ಇನ್ನಷ್ಟು ಅತಿ ಮಿತ್ರರಾಗ್ತಾರೆ, ಶತ್ರುಗಳು ಮಿತ್ರರಾಗ್ತಾರೆ, ಶತ್ರುಗಳು ಪರಾಭವ ಆಗ್ತಾರೆ, ನಿಮ್ಮನ್ನು ಎದುರಿಸೋರಿರೋಲ್ಲ. ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ದೈವಿಕ ಕೆಲಸಗಳು, ದೇವಸ್ಥಾನ, ಪೌರೋಹಿತ್ಯ, ಅರ್ಚಕ, ಆಗಮ, ಜ್ಯೋತಿಷ್ಯ, ಪುರಾಣ, ಪ್ರವಚನ, ಮಾರ್ಗದರ್ಶನ, doctor, gynaecologist, skin specialist, hair specialist, hair makeup artist, garments, ಹೂವು, ಹೋಟೆಲು, ಥಿಯೇಟರು, ಫುಡ್ ಇಂಡಸ್ಟ್ರಿ, ಹಾಲು, ಬೆಣ್ಣೆ, ತುಪ್ಪ, ಹೈನುಗಾರಿಕೆ, ಎಕ್ಸ್ಪೋರ್ಟ್, ಇಂಪೋರ್ಟ್ ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಅದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ಒಂದು ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋಭವ.